ಕೆರೆಯಲ್ಲಿ ವ್ಯಕ್ತಿ ಮುಳುಗಿ ಸಾವು ಹಿನ್ನೆಲೆ ಪೊಲೀಸರು ಇಸ್ಪೀಟ್ ಅಡ್ಡೆ ಮೇಲೆ ದಾಳಿ ವೇಳೆ ಓಡಿ ಹೋಗಿ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಆರೋಪ ಕೇಳಿ ಬರ್ತಾ ಇದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗುಡಸವಾರಪಲ್ಲಿ ಗ್ರಾಮದ ಬಳಿ ಒಂದು ಘಟನೆ ನಡೆದಿದ್ದು, ಗುಡಸವಾರಪಲ್ಲಿ ಗ್ರಾಮದ ಬಳಿ ಇಸ್ಪೇಟ್ ಆಡುತ್ತಿದ್ದ ವೇಳೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಹೋಗಿ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಮೃತ ವ್ಯಕ್ತಿಯನ್ನ ನಲವತ್ತೈದು ವರ್ಷದ ನರಸಿಂಹ ಅಂತ ಹೇಳಲಾಗ್ತಾ ಇದ್ದು, ಪತ್ನಿ ಸುಶೀಲಮ್ಮ ಹಾಗೂ ನಾದಿನಿ ಮಂಜುಳಾ ಇದೀಗ ಈ ಒಂದು ಆರೋಪವನ್ನ ಮಾಡ್ತಾ ಇದ್ದು, ಮೃತ ವ್ಯಕ್ತಿ ಶ್ರೀನಿವಾಸಪುರ ತಾಲೂಕಿನ ಗುರುವಲೊಳ್ಳಗಡ್ಡ ಗ್ರಾಮದ ನಿವಾಸಿಯಾಗಿದ್ದು, ಪೊಲೀಸರು ಮೂಲಗೊಲ್ಲಪಲ್ಲಿ ಗ್ರಾಮದಲ್ಲಿ ಊರ ಹಬ್ಬದ ಪ್ರಯುಕ್ತ ಭದ್ರತೆಗೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ಇಸ್ಪೀಟ್ ಆಟವಾಡಲು ಅವಕಾಶ ಸಿಕ್ಕಿರಬಹುದೆಂದು ಶಂಕಿಸಲಾಗಿದೆ. ನಿನ್ನೆ ದಿನ ಮನೆಯಿಂದ ಕೆಲಸದ ಮೇಲೆ ಹೊರ ಹೋಗಿದ್ದ ವ್ಯಕ್ತಿಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ರಾತ್ರಿ ಸಮಯದ ತನಕ ನೋಡಿದ ನಂತರ ಕುಟುಂಬಸ್ಥರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವು ಸಾರ್ವಜನಿಕರಿಂದ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಬಗ್ಗೆ ಕುಟುಂಬಸ್ಥರಿಗೆ ಮಾಹಿತಿ ಸಿಕ್ಕಿದ್ದು, ಕೆರೆಯ ಬಳಿ ಪೊಲೀಸರು ಅಗ್ನಿಶಾಮಕ ದಳದ ಸಿಬ್ಬಂದಿ ಹುಡುಕಾಟದ ವೇಳೆ ಕೆರೆಯ ಬಳಿ ದ್ವಿಚಕ್ರ ವಾಹನ ಪತ್ತೆಯಾಗಿದೆ. ಇನ್ನು ಕೆರೆಯಲ್ಲಿ ಕಳೆದ ರಾತ್ರಿಯಿಂದ ಹುಡುಕಾಡಿದ ವೇಳೆ ಇಂದು ಮಧ್ಯಾಹ್ನದ ಸಮಯದಲ್ಲಿ ಮೃತದೇಹ ಪತ್ತೆಯಾಗಿದ್ದು, ನನಗೆ ನನ್ನ ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡಿ ಅಂತ ಮೃತ ವ್ಯಕ್ತಿಯ ಪತ್ನಿ ಸುಶೀಲಮ್ಮ ಇದೀಗ ಮನವಿಯನ್ನ ಮಾಡಿದ್ದಾರೆ.
సార్, చేను దున్నిచ్చల్లా అని పోయినాడు మా యజమానుడు. చేను దున్నిచ్చల్లా అని పోయి ఇస్పెట్టాకులు ఆడేకి పోయినాడు. పోలీసు వాళ్ళు తరుములాడిండారు, పోయి చెరువులో పడిపోయినాడు. మాకు న్యాయం కావాలి సార్. మా బిడ్డలు పాపలు అనాథలు అయిపోయినాము.
ఎప్పుడు ఇట్లా అయిండదమ్మా?
నిన్న సార్.
మీకెవరు చెప్పరమ్మా ఇట్లా అయిందని?
మాకు వాళ్ళే ఎవరు ఆడ ఈడ అనుకుంటా ఉండే చూసి మాకు తెలిసింది సార్.
ఏమైంది అని చెప్పినారు చెప్పుకుంటా ఉంటాను.
ఇస్పెట్టాకులు ఆడేకొచ్చి కూర్చో ఉంటే ఆడుతూ ఉంటే పోలీసు వాళ్ళు వచ్చి తరుములాడేళ్ళకే చెరువులోకి దుంకేసినాడు, అర్ధం చెరువులోకి మునిగిపోయినాడు అని ఆడ ఈడ అనుకుంటా ఉండింది. మేము
అనుకుంటున్నారు. ఆడ జువాలు మేపే.
మేము అది విని మళ్ళీ మేము తారాడినాం సార్.
ಯಾವ పోలీసు వాళ్ళు ಯಾವ పోలీసు వాళ్ళు పోయింటారమ్మా?
ఎత్తుకైపోయిండాం. రాయలపాడు పోలీసు వాళ్ళు సార్.
మళ్ళీ బాడీ ఎప్పుడు చిక్కింది? ఏమి?
ఈ పొద్దు చిక్కింది సార్.
రాత్రి నుంచి పుడుకులాడతారమ్మా మీరు?
రాత్రిని ఇంకా పుట్టుకలాడేకి మబ్బులో కాలా సార్. మళ్ళీ పొద్దున్న ఇంకా పుట్టుకలాడినాం సార్. చిక్కినాడు సార్. మాకు
ఎన్నాళ్ళ నుంచి పోతాండమ్మా ఇట్లా హాస్పిటల్కి?
అప్పుడు అప్పుడు పోతూ ఉంటాడు సార్.
ఎవరి చుట్టూ పోతా అంటే ఏమన్నా తెలిసిన? ఓకే.
ನನ್ನ ಹೆಸರು ಮಂಜುಳಾ. ನಾನು ಗುರುಲೋಲ್ಗಡ್ಡೆ ಗ್ರಾಮದ ಹೆಣ್ಮಗಳು. ನಮ್ಮ ಅಕ್ಕ ಸುಶೀಲಮ್ಮ ಅಂತ ಇಲ್ಲೇ ಇದೆ, ಜು ಇಲ್ಲೇ ಐತೆ. ಅವರು ಯಜಮಾನ್ರು ನಿನ್ನೆ ಉಲ್ಮೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ದುಡ್ಡು ತಗೊಂಡೋಗಿ ಇಸ್ಪೆಟ್ ಆಡೋಕ್ಕೆ ಹೋಗಿದ್ದಾರೆ. ಆದರೆ ಅವರು ಆಡ್ತಾ ಇರುವಾಗ ಪೊಲೀಸ್ನವರು ಏನೋ ರೈಡ್ ಮಾಡಿದ್ದಾರೆ. ರೈಡ್ ಮಾಡುವಾಗ ಅವರು ಗಾಬರಿಯಲ್ಲಿ ಓಡಿ ಹೋಗಿ ಕೆರೆಯಲ್ಲಿ ಬಿದ್ದುಬಿಟ್ಟು ಈಜಾಡುವಾಗ ಉಸಿರು ಕಟ್ಕೊಂಡ್ಬಿಟ್ಟು ನೀರಲ್ಲಿ ಮುಳುಗ್ಬಿಟ್ಟಿದ್ದಾರೆ. ನಿನ್ನೆ ನೈಟೆಲ್ಲ ನೀರಲ್ಲೇ ಐತೆ ಬಾಡಿ. ಬೆಳಗ್ಗೆ ನಾವು ಎಲ್ಲ ಇದು ಮಾಡಿ ಇದು ಮಾಡಿದಾಗ ಬೆಳಗ್ಗೆ ಬಾಡಿ ಸಿಕ್ಕೈತೆ. ಒಂದು ಕೈಯಲ್ಲಿ ಕಾಸು ಐತೆ, ಒಂದು ಕೈಯಲ್ಲಿ ಟವಲ್ ಐತೆ. ಅವ್ರು ಓಡಿದ ಇದರಿಂದ ಅವ್ರಿಗೆ ಈಜಕ್ಕಾಗದೆ ಮುಳುಗ್ಬಿಟ್ಟು ಸತ್ತೋಗಿದ್ದಾರೆ. ಇದು ಪೊಲೀಸ್ನವ್ರಿಗೆ ನಿರ್ಲಕ್ಷ್ಯದಿಂದ ಹಿಂಗಾಗಿದೆ ಅಂತ ನಮಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ಅಕ್ಕನ ಮಗನ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತೀವಿ ಸರ್. ಈ ಕುರಿ ಮೇಯಿಸಿರೋರು, ಕುರಿ ಮೇಯಿಸ್ತಾ ಇರೋರು ಯಾರೋ ಹೇಳ್ಕೊಂಡಿದ್ದಾರೆ ಅಂತ ನಮಗೆ ಹೇಳಿರೋದು ಸರ್. ಹಿಂಗೆ ಮುಳುಗಿದ್ದಾರೆ ನೀರಲ್ಲಿ, ಪೊಲೀಸ್ನವ್ರು ಓಡಿಸ್ಕೊಂಡ್ ಬಂದಾಗ ಅವ್ರು ಮುಳುಗ್ಬಿಟ್ಟು ಮುಳುಗೋದ್ರು ಅಂತ ಹೇಳಿರೋದು. ಅವ್ರ ಮಾತು ನಮ್ಮ ಗಮನಕ್ಕೆ ಬಂದಿರೋದು ಸರ್.